ಅಲ್ಲ, ಇಡೀ ದೇಶದಾಗ ಏನು ಏರಿಕೆ ಆಗಿದೆ ವಿರೋಧ ಪಕ್ಷದವ್ರು ಮಾತನಾಡೋದಿಲ್ಲ ಅಲ್ವಾ? ವಿರೋಧ ಪಕ್ಷದವರು ನಮ್ಮ ರಾಜ್ಯದಲ್ಲಿ ನಾವು ಮಾಡಿದ ತಕ್ಷಣವೇ ಈ ಥರ ನಮ್ಮ ಮೇಲೆ ಮುಗಿ ಬೀಳ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದೇ. ಕಳೆದ 10 ವರ್ಷದಿಂದ ಏನೇನು ಏರಿಕೆ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ, ಕಳೆದ ಚುನಾವಣೆಯಲ್ಲಿ ಕೂಡ ಚರ್ಚೆ ಮಾಡಲಿಲ್ಲ. ಈ ಮುಂದೆ ಬೇಕಾದ್ರೆ ಚರ್ಚೆಗೆ ಬಂದರೆ ಅದ್ರ ಬಗ್ಗೆ ನಾವು ಸಿದ್ಧವಾಗಿದ್ದೀವಿ. ಅಲ್ಲ, ಅದು ಗುರುತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಾನು 2 ದಿವಸ ಇಲ್ಲೇ ಇದ್ದೀನಿ. ಅದು ರಾಜಕೀಯ DCM ಆಗಬೇಕು, DCM ಆಗಬಾರ್ದು ಅಂತಕ್ಕಂಥದ್ದು ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು, ಅದ್ರ ಬಗ್ಗೆ ನನ್ನ ಪ್ರತಿಕ್ರಿಯೆ ಏನಿಲ್ಲ. ಅದೇ ಕೋವಿಡ್ನಲ್ಲಿ ಮಾಡಿದ್ರಲ್ಲ, ಕೋವಿಡ್ನಲ್ಲಿ ಡೆಡ್ ಬಾಡಿಗೆ ಫೋಟೋ ಹೊಡ್ಕೊಂಡ್ರೆ ಗೊತ್ತಾಯ್ತು ನಿಮಗದು? ಡೆಡ್ ಬಾಡಿಗೆ ಮೋದಿ ಸಾಹೇಬ್ರದ್ದು ಫೋಟೋ ಹಾಕ್ಲಿಲ್ಲ, ಅದ್ರ ಬಗ್ಗೆ ಏನು ಮಾತಾಡ್ತಾರಾ ನೋಡ್ರಿ. ಟೀಕೆ ಮಾಡಬೇಕು, ಒಂದು ಲೆವೆಲಿಗೆ ಮಾಡಬೇಕು. ಸುಮ್ಮನೆ ಏನೋ ಡೆಡ್ ಬಾಡಿಗೆ ಟ್ಯಾಕ್ಸ್ ಹಾಕ್ತಾರೆ, ಅದಕ್ಕೆ ಟ್ಯಾಕ್ಸ್ ಹಾಕ್ತಾರೆ, ಈ ಥರ ಮಾತಾಡಿದ್ರೆ ಏನು ಅರ್ಥ ಇದೆ ಹೇಳ್ರಿ? ಹಾಂ, ಈ ಥರ ಯಾರನ್ನ ಮಾತಾಡ್ತಾರಾ ಡೆಡ್ ಬಾಡಿಗೆ ಟ್ಯಾಕ್ಸ್ ಹಾಕೋದು ಈ ಥರದ್ದು? CT Ravi ಸಾಹೇಬರು ಏನೇನು ಹೇಳ್ಬೋದು ಅವರು? ಈಗ ನಾವು ಮೋದಿ ಸಾಹೇಬ್ರ ಬಗ್ಗೆ ಹೇಳಿದ್ರೆ ಸುಮ್ಮನೆ ಟೀಕೆ ಅಂತಾರೆ, ಅದ್ರ ಗುರುತಿಲ್ಲ. ಯಾಕಂದರೆ ಅಲ್ಲ, ಇರ್ಬೋದು. ಅಲ್ಲ, ಏನಾಗುತ್ತೆ, ಸೆಂಟ್ರಲ್ ಯಾವುದೇ ಸ್ಕೀಮ್ಸ್ಗಳು ಹೇಳಿರ್ತಕ್ಕಂಥದ್ದು, ಮೋದಿ ಸಾಹೇಬರು ಅನೌನ್ಸ್ ಮಾಡಿರ್ತಕ್ಕಂಥ ಸ್ಕೀಮ್ಗಳು ಯಾವುದು ಸರ್ಕಾರದಲ್ಲ, ಅವ್ರ ಸ್ವಂತ ಸ್ಕೀಮ್ಸ್ಗಳು ಬಲ ಅನೌನ್ಸ್ ಮಾಡಿದ್ದಾರೆ. ಯಾಕಂದರೆ ಸರ್ಕಾರ ಅಂದರೆ ಅದಕ್ಕೊಂದು ಬಡ್ಜೆಟ್ ಇರುತ್ತೆ ಅಥವಾ ಅದಕ್ಕೊಂದು ಸಿಸ್ಟಮ್ ಇದೆ, ಕ್ಯಾಬಿನೆಟ್ ಆಗಿರ್ತಕ್ಕಂಥದ್ದು ಒಪ್ಬೋದು. ಪಬ್ಲಿಕ್ ಸ್ಪೀಕಿಂಗ್ನಲ್ಲಿ ಭಾಳ ಸಂದರ್ಭದಲ್ಲಿ ಈ ಥರ ಸ್ಕೀಮ್ಗಳ ಬಗ್ಗೆ ಮಾತನಾಡಿದ್ದಾರೆ ಅವರು. So I don't want to criticise on it, but ಇರ್ಬೋದು, there might be possibility that state and central may not have a coordination on some schemes. But ಈ ಸ್ಕೀಮ್ ಬಗ್ಗೆ ನನಗೆ ಒಂದು ವರ್ಷದಲ್ಲಿ ಯಾವ ರೀತಿಯಿಂದ ಮಾಹಿತಿಯೂ ಇಲ್ಲ. ಆ ರೀತಿಯಾದಂಥ ಯಾವುದು ಸಪೋರ್ಟ್ ಕೇಂದ್ರ ಸರ್ಕಾರದಿಂದ ನಮಗೆ ಬಂದಿಲ್ಲ ಈ ವಿಷಯದಲ್ಲಿ.